ಹಾಯ್ ಫ್ರೆಂಡ್ಸ್, ಇವರು ಇಂಡಿಯನ್ ಯೂತ್ಸ್ನ ಮೋಟಿವೇಟ್ ಮಾಡುವಂತ ಒಬ್ರು ಬಿಸ್ನೆಸ್ ಮ್ಯಾನ್. ಅಷ್ಟೇ ಅಲ್ಲ, ಇವ್ರನ್ನ ನಾವು ದಾನಶೂರ ಕರ್ಣ ಅಂತ ಕೂಡ ಕರಿಬೋದು. ಯಾಕೆ ಅಂದ್ರೆ ಅವರ ವಿಷನ್ ಆ ತರ ಇತ್ತು. ನಾವಿವತ್ತು ನೋಡಕ್ ಹೋಗ್ತಾ ಇದೀವಿ Ratan Tata ಅವರ ಸಕ್ಸೆಸ್ ಸ್ಟೋರಿಯನ್ನ. Ratan Tata ಅವರು 28 ಡಿಸೆಂಬರ್ 1937ರಲ್ಲಿ ಮುಂಬೈ ನಗರದಲ್ಲಿ ಜನಿಸ್ತಾರೆ. ಆದ್ರೆ ನಾವುಗಳು ಅನ್ಕೊಂಡಿರೋ ತರ ಅವರ ಚೈಲ್ಡ್ಹುಡ್ ಅಷ್ಟೇನು ಸುಲಭವಾಗಿರ್ಲಿಲ್ಲ. ಏನಕ್ಕೆ ಅಂದ್ರೆ ಅವರು ಚಿಕ್ಕ ವಯಸ್ಸಿನಲ್ಲಿರ್ಬೇಕಾದ್ರೇನೆ ಅವರ ತಂದೆ ತಾಯಿಗಳು ಬೇರೆ ಆಗಿರ್ತಾರೆ. ಹಾಗಾಗಿ ಇವರು ಅವರ ಅಜ್ಜಿ ಮನೆಯಲ್ಲೇ ಬೆಳೆಯುತ್ತಾರೆ. ಅವರ ಫ್ಯಾಮಿಲಿ ಪ್ರಾಬ್ಲಮ್ಗಳ ನಡುವೆಯೂ ಅವರ ಅಜ್ಜಿ ಮುಂಬೈನಲ್ಲಿದ್ದಂತ ಕ್ಯಾಪ್ಟನ್ ಸ್ಕೂಲ್ಗೆ ಅವರನ್ನ ಸೇರಿಸ್ತಾರೆ. ಅಲ್ಲಿ ಶಿಕ್ಷಣ ಮುಗಿಸಿದ Ratan Tata ಅವರು ಅವರ ಹೈಯರ್ ಎಜುಕೇಶನ್ಗೋಸ್ಕರ USA Cornell ಯೂನಿವರ್ಸಿಟಿಯಲ್ಲಿ ಆರ್ಕಿಟೆಕ್ಚರ್ ಮತ್ತು ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನ ಕಂಪ್ಲೀಟ್ ಮಾಡ್ತಾರೆ. ಚಿಕ್ಕ ವಯಸ್ಸಿನಿಂದಲೇ ಅವರು ಅವರ ಅಜ್ಜಿಯ ಮನೆಯಲ್ಲಿ ಬೆಳೆದ ಕಾರಣ ಅವರಿಗೆ ಡಿಸಿಪ್ಲಿನ್ ಮತ್ತೆ ಹಾರ್ಡ್ ವರ್ಕ್ ಅಂದ್ರೆ ಏನು ಅಂತ ತುಂಬಾ ಚೆನ್ನಾಗೇ ಗೊತ್ತಿರುತ್ತೆ. ಇನ್ನು ಅವರು ಎಜುಕೇಶನ್ ಮುಗಿಸಾದ್ಮೇಲೆ 1962ರಲ್ಲಿ ಟಾಟಾ ಗ್ರೂಪ್ಗೆ ಜಾಯಿನ್ ಆಗ್ತಾರೆ. ಆದ್ರೆ ಟಾಟಾ ಗ್ರೂಪ್ಸ್ ಅಲ್ಲಿ ಅವರ ಮೊದಲ ಕೆಲಸ ಕಾರ್ಮಿಕರ ಜೊತೆ ಆಗಿತ್ತು. ಅಂದ್ರೆ ಮಿಷನ್ ಆಪರೇಟರ್ ಕೆಲಸನ ಮಾಡ್ತಾ ಇದ್ರು. ಇದರಿಂದ ಅವರು ಲೀಡರ್ಶಿಪ್ ಅಂದ್ರೆ ಮೇಲೆ ಕೂತು ಆರ್ಡರ್ ಮಾಡೋದಲ್ಲ, ಕಾರ್ಮಿಕರ ಜೊತೆ ಒಟ್ಟಾಗಿ ಕೆಲಸ ಮಾಡೋದು ಅನ್ನೋ ಪಾಠವನ್ನ ಕಲ್ತ್ಕೊಂಡ್ರು. ಇನ್ನು 1991ರಲ್ಲಿ Ratan Tata ಅವರು ಟಾಟಾ ಗ್ರೂಪ್ ನ ಚೇರ್ಮನ್ ಆಗಿ ಆಯ್ಕೆ ಆಗ್ತಾರೆ. ಆದ್ರೆ ಆ ಸಮಯದಲ್ಲಿ ಟಾಟಾ ಗ್ರೂಪ್ ಕಂಪನಿ ಇನ್ನೂ ಹಳೆಯ ವಿಧಾನಗಳನ್ನ ಅನುಸರಿಸುತ್ತಿದ್ದ ಕಾರಣ ಕಂಪನಿ ಲಾಸ್ ನಲ್ಲಿ ನಡೆಯುತ್ತಿರುತ್ತೆ. ಆಗ Ratan Tata ಅವರು ಬೋಲ್ಡ್ ಡಿಸಿಷನ್ ತಗೊಂಡು ಕಂಪನಿಗೆ ಎಲ್ಲಾ ತರಹದ ಹೊಸ ಟೆಕ್ನಾಲಜಿಯನ್ನ ಅಳವಡಿಸ್ತಾರೆ. ಹಾಗೆ ಹೊಸ ಲೀಡರ್ಸ್ ಗಳನ್ನ ಕೂಡ ಆಯ್ಕೆ ಮಾಡ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, Ratan Tata ಅವರು ಯಾವಾಗ್ಲೂ ಕೂಡ ಯಂಗ್ ಜನರೇಷನ್ಗೆ ಆಪರ್ಚುನಿಟೀಸ್ ಕೊಡ್ತಾ ಇರ್ತಾರೆ. ಇನ್ನು 2000 ಇಸ್ವಿಯಲ್ಲಿ UK famous tea brand ಆದಂತ ಟೆಟ್ಲಿ ಟೀ ಕಂಪನಿಯನ್ನ ಟೇಕ್ ಓವರ್ ಮಾಡ್ಕೊಂತಾರೆ. ಹಾಗೆ 2008ರಲ್ಲಿ ದೈತ್ಯ ಕಂಪನಿಗಳಾದಂತ ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಅಂತ ಕಂಪನಿಗಳನ್ನು ಕೂಡ ಸ್ವಾಧೀನಪಡಿಸ್ಕೊಂತಾರೆ. ಹೀಗೆ ಅನೇಕ ಕಂಪನಿಗಳನ್ನು ಸ್ವಾಧೀನಪಡಿಸಿಕೊಳ್ಳುವುದರ ಮೂಲಕ ಇಂಡಿಯನ್ ಕಂಪನಿಯನ್ನ ಗ್ಲೋಬಲ್ ಸ್ಟೇಜ್ಗೆ ತಗೊಂಡೋಗ್ತಾರೆ. ಇದರಿಂದ ಇಡೀ ಪ್ರಪಂಚಕ್ಕೆ Ratan Tata ಅವರು ಲೀಡರ್ಶಿಪ್ ಅಂದ್ರೆ ಏನು ಅಂತ ತೋರಿಸ್ಕೊಟ್ಟಿದ್ರು. ಹಾಗೆ Ratan Tata ಅವರು ಒಬ್ರು ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾನ್ ಅಷ್ಟೇ ಅಲ್ಲದೆ ಅನೇಕ ಸಾಮಾಜಿಕ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. 2009ರಲ್ಲಿ ಮಿಡಲ್ ಕ್ಲಾಸ್ ಜನರಿಗೆ ಉಪಯೋಗ ಆಗ್ಬೇಕಂತ ಪ್ರಪಂಚದ ಚೀಪೆಸ್ಟ್ ಕಾರ್ ಆದ ಟಾಟಾ ನ್ಯಾನೋನ ಲಾಂಚ್ ಮಾಡ್ತಾರೆ. ಇದು ಕಾಮನ್ ಮ್ಯಾನ್ ನ ಡ್ರೀಮ್ ಫಿಲ್ ಮಾಡೋ Ratan Tata ಅವರ ಪ್ರಯತ್ನ ಆಗಿರುತ್ತೆ. ಇದರಿಂದ ಟಾಟಾ ಕಂಪನಿಯು "Business is not only about profit, it is about people" ಅನ್ನೋ ಫಿಲಾಸಫಿ ಫ್ಲೋ ಮಾಡಿದ್ರು. ಇನ್ನು ನಾವು ನೋಡೋದಾದ್ರೆ, Ratan Tata ಅವರು ಅವರ ಸಿಂಪ್ಲಿಸಿಟಿ, ಆನೆಸ್ಟಿ ಹಾಗೂ ಹ್ಯುಮ್ಯಾನಿಟಿಗೆ ಪ್ರಸಿದ್ಧರಾದವರು. ತಮ್ಮ ಇಡೀ ಜೀವನವನ್ನೇ ಸಂಪೂರ್ಣವಾಗಿ ಕೆಲಸ, ಕಂಪನಿ ಮತ್ತು ಸಮಾಜಕ್ಕೆ ಡೆಡಿಕೇಟ್ ಮಾಡಿದವರು.
ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, Ratan Tata ಅವರು Ratan Tata ಫೌಂಡೇಶನ್ ಮೂಲಕ ಕೋಟ್ಯಾಂತರ ರೂಪಾಯಿ ಡೊನೇಟ್ ಮಾಡಿದ್ದಾರೆ. ಎಜುಕೇಶನ್, ಹೆಲ್ತ್, ರೂರಲ್ ಡೆವಲಪ್ಮೆಂಟ್ ಈ ತರ ಅನೇಕ ಕಾರ್ಯಗಳಿಗೆ ಅವರು ಅವರ ಹಣವನ್ನ ಡೊನೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಕೋವಿಡ್ ಸಮಯದಲ್ಲೂ ಕೂಡ ಅವರು ದೊಡ್ಡ ಮಟ್ಟದಲ್ಲಿ ಹಣವನ್ನ ಡೊನೇಟ್ ಮಾಡಿದ್ರು. ಇನ್ನು Ratan Tata ಅವರು ನಡೆದು ಬಂದ ದಾರಿ ನೋಡಿದ್ರೆ ನಾವು ಕಲಿಬೇಕಾಗಿರೋದು ಸಾಕಷ್ಟಿದೆ. ಅದರಲ್ಲಿ ಮೊದಲನೇದು ಬಿ ಹಂಬಲ್. ದೊಡ್ಡ ಸ್ಥಾನ, ದೊಡ್ಡ ಸಂಪತ್ತು ಬಂದರೂ ಸರಳವಾಗಿರಬೇಕು. ಇನ್ನ ಎರಡನೇದು ಟೇಕ್ ರಿಸ್ಕ್. ಹೊಸ ಪ್ರಯತ್ನಗಳಿಗೆ ಹೆದರಬೇಡಿ. ಮೂರನೇದು ಗಿವ್ ಬ್ಯಾಕ್ ಟು ಸೊಸೈಟಿ. ನಿನ್ನ ಸಂಪತ್ತು ಜನರ ಉಪಯೋಗಕ್ಕೆ ಬರಬೇಕು. ಇನ್ನ ಕೊನೆಯದಾಗಿ ಥಿಂಕ್ ಲಾಂಗ್ ಟರ್ಮ್. ತಕ್ಷಣದ ಲಾಭವಲ್ಲ, ದೀರ್ಘಕಾಲದ ವಿಷನ್ ಇರಬೇಕು. ಇದಾಗಿತ್ತು Ratan Tata ಅವರ ಯಶೋಗಾಥೆ. ಅವರ ಜೀವನದಲ್ಲಿ ಬಂದ ಹೋರಾಟ, ಸಾಧನೆಗಳು ಮತ್ತು ವ್ಯಾಲ್ಯೂಸ್ ನಮಗೆ ತುಂಬಾ ಪಾಠ ಕಲಿಸುತ್ತೆ. ಇನ್ನು Ratan Tata ಅವರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.